ಎಲ್ಲರಿಗೂ ನಮಸ್ಕಾರ. ನಿಮ್ಮ ಚಾನಲ್ Shloka Samarpaneಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ, ಇದು ಪುರಾತನವಾದ ಮೊದಲಗಟ್ಟಿ ಆಂಜನೇಯ ಸ್ವಾಮಿ ಅಂತ. ಸೊ ಇದು ತುಂಬ ಪುರಾತನವಾದ ಹಳೆಯ ದೇವಸ್ಥಾನ ಇದು. ಸೊ ಇದೆಲ್ಲ ಬೇಡಿದ್ದೆಲ್ಲ ಕೊಡುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದಕ್ಕೇನಿಲ್ಲ, ನೀವು 5 ಸಾರಿ ಹರಕೆ ಹೊತ್ಬಿಟ್ಟು ಒಂದೇನಾರು ವಿಶ್ ಮಾಡಿಕೊಂಡು ಒಂದು ಹರಕೆ ಹೊತ್ಕೊಂಡ್ಬಿಟ್ಟು 5 ವಾರ ನೀವು ಸತತವಾಗಿ ಅಂದ್ಕೊಂಡಿದ್ದಾಗಲೇ ಅಂತ ಅಲ್ಲಿ ವಿಸಿಟ್ ಮಾಡಿದರೆ ನಿಮಗೆ ನಿಜವಾಗ್ಲೂ ಕೇಳಿದ್ದೆಲ್ಲ ಕೊಡ್ತಾನೆ ಈತ ಆಂಜನೇಯ ಸ್ವಾಮಿ. ತುಂಬಾ ಪವರ್ಫುಲ್ಲು. ಆಮೇಲೆ ಇದು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಸುಮ್ಮನೆ ಯಾರೋ ಹೇಳಿದಾರೆ ಅಂತಲ್ಲ, ನಾನು ಫಸ್ಟು ಟ್ರಯಲ್ ಮಾಡಿದೆ, ನನ್ನ ವಿಶ್ ಆದಮೇಲೆ ಸೊ ನಾನು ಅದಕ್ಕೆ ವೀಡಿಯೋ ಮಾಡಿದೆ. ಅದಕ್ಕೋಸ್ಕರನೇ ನಾನು ಮತ್ತೆ ತಿರ್ಗಾ ವಿಸಿಟ್ ಮಾಡೋದಿತ್ತು ನಂದು. ಸೊ ಅದಕ್ಕೆ ನಾನು ಹೋದಾಗ ಅದಕ್ಕೆ ವೀಡಿಯೋ ಮಾಡಿದೆ ನಾನಿದು. ಸೊ ಇದು ಈಗ ಇದು ಬಂದು ನಿಮಗೆ ಮುಂಡರಗಿ ತಾಲೂಕು ಬರುತ್ತೆ ಇದು ಮೊದಲಗಟ್ಟಿ ಆಂಜನೇಯ ಸ್ವಾಮಿ. ಸೊ ಇದು ಬಂದು ನಿಮಗೆ ಮುಂಡ್ರಗಿಂದ ಒಂದು 15 to 16 kilometre ಆಗುತ್ತೆ ನಿಮಗೆ. ಸೊ ತುಂಬಾ ಹಳೇದು ದೇವಸ್ಥಾನ ಇದು. ಒಂದು ಅರೌಂಡ್ 40 ಇಯರ್ಸ್ ಎಗೋ ಅದು ಅವರು ಹೇಳಿರೋ ಪ್ರಕಾರ. ತುಂಬಾ ತುಂಬ ಹಳೇದು, ತುಂಬಾ 40 ವರ್ಷನೂ ಅಲ್ಲ, ತುಂಬಾ ಹಳೆಯದಂಥ ದೇವಸ್ಥಾನ ಇದು. ಬಟ್ ಬೇಡಿದ್ದೆಲ್ಲ ಕೊಡ್ತಾನೆ ಆಂಜನೇಯ ಸ್ವಾಮಿ. ಇದು ತುಂಗಭದ್ರಾ ಡ್ಯಾಮ್ ಟಚ್ ಆಗಿದೆ ಇದು ಗದಗ ಬರೋ ಇದರಲ್ಲಿ. ಅದು ನೀರೆಲ್ಲ ಇದು ನದಿ ಪಕ್ಕನೇ ಬರುವಂಥ ದೇವಸ್ಥಾನ ಇದು. ಸೊ ಈಸಿ, ನಾನು ಲೊಕೇಶನ್ ಅದೆಲ್ಲ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ವಿಸಿಟ್ ಮಾಡೋದಿದ್ರೆ ದಯವಿಟ್ಟು ಲೊಕೇಶನ್ ಹಾಕ್ಕೊಂಡು ಹೋಗ್ಬೋದು. ಸೊ ನೀವು ಹುಡುಕಿದ್ರೂ ನಿಮಗೆ ಗೂಗಲಲ್ಲಿ ಸಿಗುತ್ತೆ ಮೊದಲಗಟ್ಟಿ ಆಂಜನೇಯ ಸ್ವಾಮಿ. ಸೊ ನಾವು ದೇವಸ್ಥಾನ ಒಳಗಡೆ ಏನೂ ಇಲ್ಲ, ನೀವು ಜಸ್ಟ್ ಹರಕೆ ಹೊತ್ಕೊಂಡು ಅಂದ್ಕೊಂಡು ಬಂದು ಸತತವಾಗಿ 5 ವಾರ ವಿಸಿಟ್ ಮಾಡಿದರೆ ಆಯಿತು. ನಿಮ್ಮದು 5 ವಾರ ಅನ್ನೋಷ್ಟರಲ್ಲಿ ನಿಮ್ಮ ಕೆಲಸ ಎಲ್ಲ ಆಗಿರುತ್ತೆ. ಸೊ ದಯವಿಟ್ಟು ನಾನು ಏನಂದರೆ ತುಂಬಾ ಇವೆಲ್ಲ ಪವರ್ಫುಲ್ ದೇವರು ಇವುದೆಲ್ಲ. ಆಮೇಲೆ ಇವೆಲ್ಲ ಇದಕ್ಕೆಲ್ಲದಕ್ಕೂ ಒಂದು ಏನಂದರೆ ಎಲ್ಲರೂ ನಡ್ಕೊತ ಬ್ಲೈಂಡಾಗಿ ಅಂತಲ್ಲ, ಇದು ಆ್ಯಕ್ಚುಲಿ ನೀವು ಬೇಕಂದರೆ ಶ್ರದ್ಧೆಯಿಂದ ಬೇಡ್ಕೊಂಡು ನೋಡಿ 100% ಸಕ್ಸಸ್ ಸಿಗುತ್ತೆ. ಸೊ ಎಲ್ಲರೂ ಒಳ್ಳೇದು ಮಾಡಲಿ ಆಂಜನೇಯ ಸ್ವಾಮಿ. ದಯವಿಟ್ಟು ನಾನು ವೀಡಿಯೋ ತುಂಬ ದಿನದಿಂದ ಹಾಕ್ತಾಯಿಲ್ಲ, ದಯವಿಟ್ಟು ಕ್ಷಮಿಸಿ. ಸೊ ನಾನು ಇದೇ ಥರ ಪುರಾತನವಾದ ಎಲ್ಲ ಇದ್ರದ್ದೆಲ್ಲ ನಾನು ಹಾಕ್ತೀನಿ, ದೇವಸ್ಥಾನದ್ದಾಯಿತು ಇದು. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much friends, thank you.
ಸಿದ್ಧನೆಂದರೆ ಯಾರು ಮನವನೋಯಿಸದಾತ, ನೂರು ನೋವನ್ನು ಸಹಿಸಿ ನಗುತ್ತಲಿರುವಾತ. ಸಿದ್ಧರೆಂದರೆ ಯಾರು ಮನವನೋಯಿಸದಾತ, ನೂರು ನೋವನ್ನು ಸಹಿಸಿ ನಗುತ್ತಲಿರುವಾತ. ಒಂದಾದ ನಡೆ ನುಡಿಗೆ ದಿಕ್ಕು ಜಗದೋರ್ವಾದ, ಒಂದಾದ ನಡೆ ನುಡಿಗೆ ದಿಕ್ಕು ಜಗದೋರ್ವಾದ, ಪರಮಗುರುವ ಸಾಧು ಮುದ್ದು ರಾಮ, ಪರಮಗುರುವ ಸಾಧು ಮುದ್ದು ರಾಮ.
ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ, ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ. ಹುಸಿ ಮಾತು ಬೀರ ನುಡಿಗಳೊಂದಿಲ್ಲ ಮನದಿ. ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ, ತನ್ನದೆನ್ನುವುದೆಲ್ಲ ಮರೆತು ನಿಂತವಾತ, ತನ್ನದೆನ್ನುವುದೆಲ್ಲ ಮರೆತು ನಿಂತವಾತ, ಸಂತನೆಂದರೆ ಯೋಗಿ ಮುದ್ದು ರಾಮ, ಸಂತನೆಂದರೆ ಯೋಗಿ ಮುದ್ದು ರಾಮ. ನಾ ಕಿರಿದು ನೀ ಹಿರಿದು ಎಂದವನೇ ಶಿವಯೋಗಿ, ನಾ ಕಿರಿದು ನೀ ಹಿರಿದು ಎಂದವನೇ ನಿಜ ಯೋಗಿ. ಜಾತಿ ಮತ ಪಥದಿಂದ ದೂರವನಾತ್ಮ, ಜಾತಿ ಮತ ಪಥದಿಂದ ದೂರವನಾತ್ಮ, ಸೇವಕನ ಭಾವದಲ್ಲಿ ನಿಂತರನು ದಿಗ್ವಿಜಯ, ಸೇವಕನ ಭಾವದಲ್ಲಿ ನಿಂತರನು ದಿಗ್ವಿಜಯ, ಶರಣ ಶಿವ ಕಿಂಕರನು ಮುದ್ದು ರಾಮ, ಶರಣ ಶಿವ ಕಿಂಕರನು ಮುದ್ದು ರಾಮ. ಎರಡು ಮಿರ್ಚಿ ಕೊಡ್ಬಾ.